ಪ್ರಯಾಣಿಕರು ನಿರ್ವಾಹಕರ ಗಮನಕ್ಕೆ ತರಬೇಕು. ಯಾರಾದರೂ ಅನುಮಾನಾಸ್ಪದವಾಗಿ ಕಂಡು ಬರೋದು ಅಥವಾ ಏನಾದರೂ ವಸ್ತುಗಳು ವಾರಸುದಾರರಿಲ್ಲದೆ ಇರುವಂಥ ಲಗೇಜ್ಗಳನ್ನು ಯಾರು ಬಿಟ್ಟು ಹೋಗಿದ್ರೆ ಅದನ್ನ ಪ್ರಯಾಣಿಕರ ಗಮನಕ್ಕೆ ತರಬೇಕು ಅಂತ ಹೇಳಿ ಈ ಅಧಿಕಾರಿಗಳು ಮನವಿಯನ್ನ ಮಾಡ್ಕೊ ಪ್ರಯಾಣಿಕರು ಗಮನಕ್ಕೆ ತರಬೇಕು ಅದನ್ನ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಗೃಹ ಇಲಾಖೆ ಭದ್ರತೆಯನ್ನ ನೋಡ್ಕೊಳ್ಬೇಕು. B M T C M D R Ramachandran ಇದಕ್ಕೆ ಸಂಬಂಧಪಟ್ಟಂಗೆ ಹೇಳಿಕೆ ಕೊಟ್ಟಿದ್ದಾರೆ. ಗೃಹ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಅವರು ಕೆಲಸ ಕಾರ್ಯ ನಿರ್ವಹಿಸಬೇಕು, ನೋಡ್ಕೊಳ್ಬೇಕು, ಏನಾಗ್ತಾ ಇದೆ ಏನು ಎತ್ತ ಅನ್ನೋ ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸಬೇಕು. ಪೂರ್ಣಿಮಾ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಕೊಟ್ಟಿದ್ದಾರೆ, ಬರೀ ನೋಡ್ಕೊಂಬರೋಣ.
ರಾಮೇಶ್ವರಂ ಕೆಫೆಯಲ್ಲಿ ಏನು ನಿನ್ನೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನು ನಡೆದಿತ್ತು, ಇದಾದ ನಂತರದಲ್ಲಿ ಒಂದಷ್ಟು ಜನಸಾಮಾನ್ಯರಿಗೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಸೊ ಹೀಗಾಗಿ ನಗರದ ಬಸ್ ನಿಲ್ದಾಣಗಳಲ್ಲಿ ಈಗಾಗಲೇ ಬ್ಯಾಗ್ಗಳನ್ನ ಟೆಸ್ಟಿಂಗ್ ಅನ್ನ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಾನು ಮೆಜೆಸ್ಟಿಕ್ನ ಬಿ ಎಂ ಟಿ ಸಿ ನಿಲ್ದಾಣದಲ್ಲಿದ್ದೀನಿ. ಸೊ ಈ ಒಂದು ನಿಲ್ದಾಣದಲ್ಲಿ ಬರುವಂತಹ ಪ್ರಯಾಣಿಕರಿಗೆ ಅವರ ಬ್ಯಾಗ್ಗಳಾಗಿರ್ಬೋದು, ಹಾಗೆ ಸೂಟ್ಕೇಸ್ಗಳಾಗಿರ್ಬೋದು ಎಲ್ಲ ಕೂಡ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಇದು ಸಹ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಈ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನು ಕಂಡು ಬ ಕಂಡು ಬಂತು, ಇದಾದ ನಂತರದಲ್ಲಿ ನಗರದ ರೈಲ್ವೆ ನಿಲ್ದಾಣ ಆಗಿರ್ಬೋದು, B M T C, K S R T C ನಿಲ್ದಾಣಗಳಲ್ಲಿ ಹೋಮ್ ಗಾರ್ಡ್ಸ್ಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡೋದ್ರ ಜೊತೆಗೆ ಏನು ಸಿಬ್ಬಂದಿಗಳನ್ನ ಕೂಡ ಹೆಚ್ಚಿನದಾಗಿ ನಿಯೋಜನೆ ಕೂಡ ಮಾಡಲಾಗಿದೆ. ಸೊ ಅವರಿಂದ ಈಗಾಗಲೇ ಬರುವಂತಹ ಪ್ರಯಾಣಿಕರ ಮೇಲೆ ಅಂದ್ರೆ ಅವರು ತರುವಂತಹ ಲಗೇಜ್ಗಳಾಗಿರ್ಬೋದು, ಬ್ಯಾಗ್ಸ್ಗಳಾಗಿರ್ಬೋದು ಎಲ್ಲ ಕೂಡ ಚೆಕಿಂಗ್ ಮಾಡುವಂತಹ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಇದು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಇದೆಲ್ಲವೂ ಕೂಡ ಬಿ ಎಂ ಟಿ ಸಿ ನಿಲ್ದಾಣದಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹ ದೃಶ್ಯಾವಳಿಗಳಿದು. ಈಗಾಗಲೇ ಮೇಲಧಿಕಾರಿಗಳಿಂದಲೂ ಕೂಡ ಈಗಾಗಲೇ ಸೂಚನೆ ಕೂಡ ಕೊಡಲಾಗಿದೆ. ಅಂದ್ರೆ ಅನುಮಾನಾಸ್ಪದವಾಗಿ ಕಂಡು ಬರ್ತಕ್ಕಂತಹ ವ್ಯಕ್ತಿಗಳಾಗಿರ್ಬೋದು, ಹಾಗೆ ಬ್ಯಾಗ್ಗಳಾಗಿರ್ಬೋದು. ಸೊ ಈ ಒಂದು ಬ್ಯಾಗ್ಗಳು ಕಂಡು ಬಂದ ಸಂದರ್ಭದಲ್ಲಿ ತಕ್ಷಣಕ್ಕೆ ಅವನ್ನ ಪರಿಶೀಲನೆ ಮಾಡೋದಾಗಿರ್ಬೋದು, ಹಾಗೆ ಏನಿದೆ ಅಂತ ಹೇಳಿ ಕೂಡ ಚೆಕ್ ಮಾಡೋದಕ್ಕೂ ಕೂಡ ಈಗಾಗಲೇ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಅದರ ಮೇರೆಗೆ ಈಗಾಗಲೇ ಪ್ರಯಾಣಿಕರ ಬ್ಯಾಗ್ಗಳನ್ನ ಕೂಡ ಈಗಾಗಲೇ ಚೆಕಿಂಗ್ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಇನ್ನು ಬಿ ಎಂ ಟಿ ಸಿ ಅಂತ ಹೇಳಿದ್ರೆ ನಗರದ ಎಲ್ಲಾ ನಗರಗಳಲ್ಲೂ ಕೂಡ ಹಲವಾರು ಬಸ್ಗಳು ಹೋಗುತ್ತೆ, ಹಾಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರಯಾಣಿಕರು ಕೂಡ ಅಲ್ಲಿ ಪ್ರಯಾಣವನ್ನ ಮಾಡ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಇಲ್ಲಿ ತುಂಬಾ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗತ್ತೆ, ಹಾಗೆ ಹೈ ಸೆಕ್ಯೂರಿಟಿಯನ್ನ ಕೂಡ ಒದಗಿಸಬೇಕಾಗತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಸಿಬ್ಬಂದಿಗಳನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಹಾಗೆ ಹೋಮ್ ಗಾರ್ಡ್ಸ್ ಹಾಗೆ ಪೊಲೀಸರು ಕೂಡ ಈ ಒಂದು ಪರಿಶೀಲನೆ ಸಂದರ್ಭದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಇಲ್ಲಿ ಜನ ಸಹ ಗಮನಿಸ್ತಾ ಹೋಗ್ಬೋದು. ಪ್ರತಿದಿನವೂ ಕೂಡ ಒಂದಷ್ಟು ಅಂದ್ರೆ ಕೇವಲ ಒಂದಷ್ಟು ಬೆರಳೆಣಿಕೆಯ ಹೋಮ್ ಗಾರ್ಡ್ಸ್ಗಳು ಇರ್ತಾ ಇದ್ರು, ಹಾಗೆ ಸೆಕ್ಯೂರಿಟಿಗಳು ಕೂಡ ಇರ್ತಾ ಇದ್ರು. ಆದ್ರೆ ನಿನ್ನೆ ಏನು ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನ್ ಕಂಡು ಬಂತು, ಸೊ ಇದಾದ ನಂತರದಲ್ಲಿ ಆ ಸೆಕ್ಯೂರಿಟಿಯನ್ನ ಕೂಡ ಜಾಸ್ತಿ ಮಾಡಿದ್ದಾರೆ, ಹಾಗೆ ಹೋಮ್ ಗಾರ್ಡ್ಸ್ಗಳ ಸಂಖ್ಯೆಯನ್ನ ಕೂಡ ಜಾಸ್ತಿ ಮಾಡಿದ್ದಾರೆ. ನೋಡ್ತಾ ಹೋಗ್ಬೋದು ಯಾವ್ಯಾವ ಬ್ಯಾಗ್ಗಳಿದೆ, ಹಾಗೆ ಏನೇನು ಅನುಮಾನಾಸ್ಪದಂತಹ ಬ್ಯಾಗ್ಗಳಾಗಿರ್ಬೋದು, ಲಗೇಜ್ಗಳಾಗಿರ್ಬೋದು, ಏನೇ ಕಂಡು ಬಂದ್ರು ಕೂಡ ಅವುಗಳನ್ನ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಈಗಾಗಲೇ ಆ ಇನ್ನ ಹೋಮ್ ಗಾರ್ಡ್ಸ್ ಹಾಗೆ ಸೆಕ್ಯೂರಿಟಿಗಳು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು. ಬರುವಂತಹ ಪ್ರಯಾಣಿಕರನ್ನ ಕೂಡ ಸೂಕ್ತವಾಗಿ ಅವರನ್ನ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಬಿ ಎಂ ಟಿ ಸಿ ಸಿಬ್ಬಂದಿಗಳು ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಬೆಳಗಿಂದಲೂ ಕೂಡ ರೈಲ್ವೆ ನಿಲ್ದಾಣ ಆಗಿರ್ಬೋದು, K S R T C ನಿಲ್ದಾಣ ಆಗಿರ್ಬೋದು, ಹಾಗೆ ಬಿ ಎಂ ಟಿ ಸಿಯಲ್ಲೂ ಕೂಡ ಈಗ ಪರಿಶೀಲನೆ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇದೆ. ಅಂದ್ರೆ ಬ್ಯಾಗ್ನಲ್ಲಿ ಏನೇನು ಇಟ್ಟಿದ್ದಾರೆ ಎಲ್ಲವನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇದೆ. ಇನ್ನು ಒಟ್ಟಾರೆ ಇದು ಬೆ ನಗರದ ಮೆಜೆಸ್ಟಿಕ್ನ ಬಿ ಎಂ ಟಿ ಸಿ ನಿಲ್ದಾಣದಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹ ದೃಶ್ಯಾವಳಿಗಳಿದು. ಈಗಾಗಲೇ ಬೆಳಗಿಂದಲೂ ಕೂಡ ಬರುವಂತಹ ಪ್ರಯಾ ಪ್ರಯಾಣಿಕರ ಒಂದು ಬ್ಯಾಗ್ಗಳಾಗಿರ್ಬೋದು, ಸೂಟ್ಕೇಸ್ಗಳಾಗಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದವಂತಹ ಚೀಲಗಳಾಗಿರ್ಬೋದು, ಯಾವುದೇ ಕಂಡು ಬಂದರೂ ಕೂಡ ಅವುಗಳನ್ನ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಕೂಡ ಈಗಾಗಲೇ ಬಿ ಎಂ ಟಿ ಸಿಯ ಸಿಬ್ಬಂದಿಗಳು ಹಾಗೆ ಹೋಮ್ ಗಾರ್ಡ್ಸ್ ಹಾಗೆ ಪೊಲೀಸರು ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಪೂರ್ಣಿಮಾ, ಟಿವಿ ನೈನ್, ಬೆಂಗಳೂರು.